ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡ ಮುಂದುವರಿಯುತ್ತೆ ಸ್ನೇಹಿತರೆ. ಸೊ ಎಂಬತ್ತೈದನೇ ಎಂಬತ್ನಾಲ್ಕನೇ ಇಸ್ವಿಲಿ ಇಂದಿರಾ ಗಾಂಧಿ ಹತ್ಯೆಯಾದ ಸಂದರ್ಭದಲ್ಲಿ ಒನ್ಸ್ ಅಗೈನ್ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಜನತಾ ಪಾರ್ಟಿ ಇರುತ್ತೆ ಆ ರಾಜ್ಯದಲ್ಲಿ. ಸೊ ನಾಲ್ಕು ಸೀಟ್ ಬರುತ್ತೆ, ಈ ಕಾಂಗ್ರೆಸ್ ಪಕ್ಷ ಇಪ್ಪತ್ನಾಲ್ಕು ಸೀಟ್ ಬರುತ್ತೆ. ಸೊ ಇದು ಒಂಥರ ನೈತಿಕ ಸೋಲಾಗುತ್ತೆ ಹೆಗ್ಡೆ ಅವ್ರಿಗೆ. ಆಮೇಲೆ ಹೆಗ್ಡೆ ಅವ್ರಿಗೆ ಇನ್ನೊಂದು ಫೋನ್ ಟ್ಯಾಪಿಂಗ್ ಹಗರಣ ಅವ್ರಿಗೆ ಸುತ್ಕೊಳ್ಳುತ್ತೆ. ಸೊ ನೈತಿಕತೆ ಇದ್ದಂಥ ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರನ ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಸೊ ಎಲೆಕ್ಷನ್ ಎಲೆಕ್ಷನ್ಗೆ ಹೋದ್ಮೇಲೆ ಏನಾಗುತ್ತೆ, ಸೊ ಅಲ್ಲಿ ದೇವೇಗೌಡರು ಎಂಬತ್ತೈದರಲ್ಲಿ ಯಾರು ಎದುರಾಳಿ ಆಗ್ತಾರೆ ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಇದೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡರು. ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡರು ಕಂಟಿನ್ಯೂ ಆಗುತ್ತೆ. ಸೊ ಎಂಬತ್ತೈದನೇ ಇಸ್ವಿಲಿ ದೇವೇಗೌಡರು ಹೆಗ್ಡೆ ಅವ್ರ ಜೊತೆ ಸೇರಿ ಮತ್ತೊಮ್ಮೆ ಎಲೆಕ್ಷನ್ಗೆ ಹೋಗ್ತಾರೆ. ಎಲೆಕ್ಷನ್ಗೆ ಹೋದಂಥ ಸಂದರ್ಭದಲ್ಲಿ ದೇವೇಗೌಡರು ಎರಡು ಕಡೆ ಎಲೆಕ್ಷನ್ಗೆ ನಿಲ್ತಾರೆ. ಒಂದು ಹೊಳೆ ನರಸೀಪುರ, ಇನ್ನೊಂದು ಸಾತ್ನೂರು ಕ್ಷೇತ್ರ. ಸೊ ಹೊಳೆ ನರಸೀಪುರ ಅವ್ರಿಗೆ ಅಷ್ಟು ದಿನದಿಂದ ಈಸಿ ವಾಕ್ ಆಗಿದ್ದಂಥ, ಕೇಕ್ ವಾಕ್ ಆಗಿದ್ದಂಥ ದೇವೇಗೌಡರಿಗೆ ತನ್ನ ಪರಮಾಪ್ತ, ತನ್ನ ಪರಮ ಸ್ನೇಹಿತರು ಆದಂಥ ಪುಟ್ಟಸ್ವಾಮಿ ಗೌಡರು ಎಲೆಕ್ಷನ್ಗೆ ನಿಲ್ತಾರೆ ಇಂಡಿಪೆಂಡೆಂಟ್ ಆಗಿ. ಸೊ ದೇವೇಗೌಡರು ದೇವೇಗೌಡರಿಗೆ ಅಷ್ಟು ದಿನ ಯಾರು ಎದುರಾಳಿಗಳೇ ಇರಲಿಲ್ಲ, ಇವರೆಲ್ಲ ಜೋಡೆತ್ತುಗಳ ಥರ ಇದ್ದರು. ಸೊ ಅವ್ರು ನಿಂತಂಥ ಸಂದರ್ಭದಲ್ಲಿ ದೇವೇಗೌಡರಿಗೆ ಯಾವ ರೀತಿ ಅವರು ಅದನ್ನ ಫೈಟ್ ಮಾಡಿದ್ರು, ದೇವೇಗೌಡರು ಗೆದ್ರ ಸೋತ್ರ, ಸಾತ್ನೂರಲ್ಲಿ ಏನಾಯಿತು, ಸಾತ್ನೂರಲ್ಲಿ ಯಾಕೆ ನಿಂತರು, ಸೊ ಮುಂದುವರಿಯುತ್ತೆ. ಇದೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡ. ಎಂಬತ್ತೈದನೇ ಇಸ್ವಿಲಿ ದೇವೇಗೌಡರು ಸಾತ್ನೂರು ಮತ್ತು ಹೊಳೆ ನರಸೀಪುರದಿಂದ ಫೈನಲಿ ಕಂಟೆಸ್ಟ್ ಆಗ್ತಾರೆ. ಸೊ ಏನಾಗುತ್ತೆ ಮುಂದೆ ಹೇಳ್ತೀನಿ. Interesting facts of Deve Gowda continue ಆಗುತ್ತೆ. ಸೊ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದೇವೇಗೌಡರು ಹೊಳೆ ನರಸೀಪುರದಿಂದ ಸ್ಪರ್ಧೆ ಮಾಡಿದಾಗ ಮತ್ತೆ ಸಾತ್ನೂರಲ್ಲಿ ಸ್ಪರ್ಧೆ ಮಾಡಿದಾಗ ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ. ಆದರೆ ಹೊಳೆ ನರಸೀಪುರದಲ್ಲಿ ಅವರ ಪರಮಾಪ್ತ ಸ್ನೇಹಿತ ಪುಟ್ಟಸ್ವಾಮಿ ಗೌಡರು ಸ್ಪರ್ಧೆ ಮಾಡ್ತಾರೆ. ಸೊ ಅಲ್ಲಿವರೆಗೆ ಕೇಕ್ ವಾಕ್ ಆಗಿರುತ್ತೆ. ಬಟ್ ಅವರು ಕಾಂಗ್ರೆಸ್ ಇಂದ ಟಿಕೆಟ್ ಕೇಳ್ತಾರೆ ಪುಟ್ಟಸ್ವಾಮಿ ಗೌಡರು, ಅವ್ರಿಗೆ ಟಿಕೆಟ್ ಕೊಡೋದಿಲ್ಲ. ಸೊ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ತಾರೆ. ಸೊ ಸ್ಪರ್ಧೆ ಮಾಡಿದಂಥ ದೇವೇಗೌ ಪುಟ್ಟಸ್ವಾಮಿ ಗೌಡರು ದೇವೇಗೌಡರು ವಿರುದ್ಧ ಅಲ್ಪ ಮತದ ಅಂತರದಿಂದ ಸೋಲ್ತಾರೆ. ದೇವೇಗೌಡರು ಅಲ್ಪ ಮತ ಅಂತರದಿಂದ ಪುಟ್ಟಸ್ವಾಮಿ ಗೌಡರು ವಿರುದ್ಧ ಗೆಲ್ತಾರೆ. ಸೊ ಅಲ್ಲಿಂದ ದೇವೇಗೌಡರು ಮತ್ತೆ ಪುಟ್ಟಸ್ವಾಮಿ ಗೌಡರಿಗೆ ದೊಡ್ಡ ರಿಫ್ಟ್, ಅದೇನಂದ್ರೆ ಕುಟುಂಬ ರಾಜಕಾರಣ, ದ್ವೇಷ ರಾಜಕಾರಣ ಎಲ್ಲವೂ ಶುರು ಆಗುತ್ತೆ. Because of ಮಕ್ಕಳನ್ನ ದೇವೇಗೌಡರು ರಾಜಕಾರಣಕ್ಕೆ ತಂದ್ರು ಅಂತ. ಇದೆಲ್ಲದರ ನಡುವೆ ಕೂಡ ದೇವೇಗೌಡರು ಗೆದ್ದು ಬೀಗ್ತಾರೆ. ಸಾತ್ನೂರಲ್ಲಿ ಏನಾಗುತ್ತೆ ಅದನ್ನ ನಾನು ನಿಮ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ. As usual interesting facts of Deve Gowda continue ಆಗುತ್ತೆ. ಎಂಬ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಲಿ ಸಾತ್ನೂರಲ್ಲಿ ಕೂಡ ಅವರು ಸ್ಪರ್ಧೆ ಮಾಡ್ತಾರೆ. ಏನಕ್ಕಪ್ಪ ಸಾತ್ನೂರಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಅಂದರೆ, ದೇವೇಗೌಡರು ತುಂಬ ದೈವಾನುಭಕ್ತರು ಮತ್ತು ಜ್ಯೋತಿಷಿಗಳ ಸಲಹೆ ಮೇರೆಗೆ ಅದು ದೈವ ಮೂಲೆ, ಆದ್ದರಿಂದ ನೀವು ಅಲ್ಲಿ ನಿಂತರೆ ಮುಖ್ಯಮಂತ್ರಿ ಆಗ್ಬೋದು ಅಂತ ಹೇಳಿದ್ದಕ್ಕೆ ಸಾತ್ನೂರಲ್ಲಿ ಸ್ಪರ್ಧೆ ಮಾಡ್ತಾರೆ. ಸಾತ್ನೂರಲ್ಲಿ ಸ್ಪರ್ಧೆ ಮಾಡಿದಂಥ ದೇವೇಗೌಡರಿಗೆ ಯಾರಪ್ಪ ಎದುರಾಳಿ ಅಂತ ಅಂದರೆ, ಇಪ್ಪತ್ತೊಂಬತ್ತು ವರ್ಷದ ಚಿಗುರು ಮೀಸೆಯ ಹುಡುಗ, ಮಿಸ್ಟರ್ ಅಂತ ನಾವು ಹೇಳಲ್ಲ. ಸೊ ಬೈ ಚಾನ್ಸ್ ಆಗಿ ಒಕ್ಕಲಿಗ ಆಗಿ ಹುಟ್ಟಿರುವಂತಹ ನಮ್ಮ ಉಪಮುಖ್ಯಮಂತ್ರಿ ಅಲಿಯಾಸ್ ಆ್ಯಕ್ಟಿಂಗ್ ಮುಖ್ಯಮಂತ್ರಿ ಅಲಿಯಾಸ್ ಜಲಸಂಪನ್ಮೂಲ ಸಚಿವರು ಕರ್ನಾಟಕ ಸರ್ಕಾರ ಅಲಿಯಾಸ್ ನಗರಾಭಿವೃದ್ಧಿ ಸಚಿವರು ಬೆಂಗಳೂರು ಅವರೇ ಡಿ ಕೆ ಶಿವಕುಮಾರ್ ಅವರು ಎದುರಾಳಿಯಾಗಿರ್ತಾರೆ. ಅಲ್ಲಿ ಅಂದು ದೇವೇಗೌಡರು ಭರ್ಜರಿಯಾಗಿ ಗೆಲುವನ್ನು ಸಾಧಿಸ್ತಾರೆ. ಎರಡೂ ಕಡೆ ಗೆಲುವು ಸಾಧಿಸಿದಂಥ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Interesting facts of Deve Gowda continue ಆಗುತ್ತೆ. ಸೊ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭರ್ಜರಿಯಾಗಿ ಗೆದ್ದಂಥ ದೇವೇಗೌಡರು ಸಾತ್ನೂರು ಮತ್ತು ಹೊಳೆನರಸೀಪುರದಿಂದ. ಸೊ ಇವ್ರದ್ದು ಜನತಾ ಪಾರ್ಟಿನೂ ಕೂಡ ಭರ್ಜರಿಯಾಗಿ ನೂರ ಮೂವತ್ತೊಂಬತ್ತು ಸೀಟ್ಸ್ ಬರುತ್ತೆ. ಬಂದಂಥ ದೇ ಬಂದಂಥ ಜನತಾ ಪಾರ್ಟಿಲಿ ನಾನು ಮುಖ್ಯಮಂತ್ರಿ ಆಗ್ಬೋದು, ದೈವ ಮೂಲೆಯಿಂದ ಗೆದ್ದಿರ್ತೀನಿ ಅಂತ ಎಲ್ಲ ಕನ್ಸ್ಕೊಂಡಿದಂಥ ದೇವೇಗೌಡರಿಗೆ ಮತ್ತೊಮ್ಮೆ ಶಾಕ್ ಎದುರಾಗುತ್ತೆ. ಬಟ್ ನ್ಯಾಯ ರೀತಿ ನೋಡಿದ್ರೆ ಹೆಗ್ಡೆ ಅವರೇ ಮುಖ್ಯಮಂತ್ರಿ ಆಗಬೇಕಾಗುತ್ತೆ. Because ಅವರು ಅವ್ರ ನೇತೃತ್ವದಲ್ಲಿ ಹೋಗಿರ್ತಾರೆ, ಮತ್ತು ಅವರು ಡಿಸಾಲ್ವ್ ಮಾಡಿಬಿಟ್ಟು ಹೋಗಿರ್ತಾರೆ ನೈತಿಕತೆ ಒತ್ತಿ. ಸೊ ಆ ನೈತಿಕತೆಗೆ ಕರ್ನಾಟಕದ ಜನತೆ ನೂರ ಮೂವತ್ತೊಂಬತ್ತು ಸೀಟ್ ಬರುತ್ತೆ. ಸೊ ದೇವೇಗೌಡರು ಎರಡು ಕಡೆನೂ ಗೆಲ್ತಾರೆ, ಬಟ್ ಮುಖ್ಯಮಂತ್ರಿ ಅವರು ಆಗೋದಿಲ್ಲ. Because Hegde ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಆದಂಥ ಸಂದರ್ಭದಲ್ಲಿ ಒನ್ಸ್ ಅಗೇನ್ ದೇವೇಗೌಡರು ಎರಡು ಒಳ್ಳೆ ಪೋರ್ಟ್ಫೋಲಿಯೋ ತೊಗೊಳ್ತಾರೆ. ಒಂದು P W D again and ಒಂದು ಇರಿಗೇಷನ್. ಸೊ ಎಂಬತ್ತೈದರಲ್ಲಿ ಮತ್ತೊಮ್ಮೆ ಮಂತ್ರಿಯಾಗಿ ಪಾದಾರ್ಪಣೆ.